Friends, good evening. ಎಲ್ಲರೂ ಹೇಗಿದ್ದೀರಾ? ಎಲ್ಲರದ್ದು ಕಾಫಿ ಆಯಿತಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 5:30 ಆಗಿದೆ. ಯಾಕಂದರೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಬೇಗ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬೆಳಗಿಂದ ಏನೇನು ಕೆಲಸ ಮಾಡಿದೆ ಅಂತ ಅಂದ್ಬಿಟ್ಟು ಹೇಳೋಣ ಅಂತೇಳಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದೆ, ಸಾಂಬಾರಿಗೆ ಏನೂ ಇರಲಿಲ್ಲ. ಏನು ಮಾಡೋದೆ ಅಂದರೆ ನಮ್ಮ ಮಾವ ಮೂಲಂಗಿ ತಗೊಂಬಂದಿದ್ರು. ಆಮೇಲೆ ತೋಟದ ಒಂದೆರಡು ಹೀರೆಕಾಯಿ ಕಿತ್ಕೊಂಬಂದಿದ್ದೆ. ಮೂಲಂಗಿ ಹೀರೆಕಾಯಿ ಹಾಕಿ ಹುಳಿ ಸಾಂಬಾರು ಮಾಡಿದೆ. ಹುಳಿ ಸಾಂಬಾರು ಮಾಡಿಬಿಟ್ಟು ಪಾತ್ರೆ ಎಲ್ಲ ಅಲ್ಲೇ ಇಟ್ಟೆ. ಪಾತ್ರೆ ತೊಳೆದಿರಲಿಲ್ಲ, ಈ ಚಳಿ ಒಳಗೆ ತೊಳೆಯೋಕ್ಕಾಗಲ್ವಲ್ಲ, ಅದಕ್ಕೆ ಅಡುಗೆ ಒಂದು ಮಾಡಿದ್ದೆ. ಅಡುಗೆ ಮಾಡಿ ಕಸ ಎಲ್ಲ ಗುಡಿಸಿ ಇನ್ನೂ ಅಡುಗೆ ಮಾಡ್ತಿದ್ದೆ ಅನಿಸುತ್ತೆ. ಅಡುಗೆ ಮಾಡಿ ಆಮೇಲೆ ಕಸ ಎಲ್ಲ ಹೊಡೆದು ನೀರು ಬತ್ತಿದ್ದು. ನೀರು ಬತ್ತಿದ್ರೆ ಬಟ್ಟೆ ಎಲ್ಲ ನೆನೆಹಾಕ್ದೆ. ಬಟ್ಟೆ ಎಲ್ಲ ನೆನೆಹಾಕಿ ಬಟ್ಟೆ ಒಗೆಯೋಣ ಅಂತ ಹೇಳ್ಬಿಟ್ಟು ಕೂತಿದ್ದೆ. ಒಂದು 4-5 ಬಟ್ಟೆ ಒಗೆದೆ ಫ್ರೆಂಡ್ಸ್. ಆಮೇಲೆ ನಮ್ಮ ಮಾವ ಇದ್ದವರು ಹೆಸ್ರುಘಟ್ಟಕ್ಕೆ ಬಾ ಸ್ವಲ್ಪ ಅಂತಂದರು ಗಾಡಿ ತಗೊಂಡು. ಆಮೇಲೆ ಗಾಡಿ ತಗೊಂಡು ಹೆಸ್ರುಘಟ್ಟಕ್ಕೆ ಹೋದೆ. ಅಲ್ಲೋಗಿ ರೇಷನ್ ಮನೆಗೆ ಸಕ್ಕರೆ, ಬೇಳೆ, ಟೀ ಪುಡಿ ಏನೂ ಇರಲಿಲ್ಲ, ಎಣ್ಣೆ ಏನೂ ಅದೆಲ್ಲ ತಗೊಂಬಂದೆ. ಏನೇನು ತಗೊಂಬಂದೀನಿ ಅಂದ್ಬಿಟ್ಟು ನಾನು ಹೇಳ್ತೀನಿ, ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅದಾದಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಹಂಗೆ ತಗೊಂಬಂದು ಇಟ್ಟು ಊಟನೂ ಮಾಡಿರಲಿಲ್ಲ. ಅಲ್ಲೇ 11 ಗಂಟೆ ಆಗ್ಬಿಟ್ಟಿತ್ತು. ಊಟ ಮಾಡಿ ಬಟ್ಟೆ ಒಗೆಯೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಬಟ್ಟೆ ಒಂದು ಸ್ವಲ್ಪ ಒಗೆದೆ. ಆಮೇಲೆ ತಿರ್ಗಾ ಅದೇ ನೆನ್ನೆ ಹುಲ್ ಕಟ್ಟಿದ್ದು ಅರ್ಧ ಬರ್ಧ ಆಗಿತ್ತಲ್ಲ, ಅವರು ಬಂದು ಬಾರಮ್ಮ ಸ್ವಲ್ಪ ಒಂದು 2 ನಿಮಿಷ ಹುಲ್ ಕಟ್ಟೋಕ್ಕೆ ತಗೊಂಬಂದು ಇಕ್ಕು ಹರಿನ ಅಂತ ಹೇಳಿದ್ರು. ಆಮೇಲೆ ಇನ್ನೇನು ಮಾಡೋದು, ನಮ್ಮ ಅಣ್ಣ ತಮ್ಮಂದಿರೆಲ್ವ ಕರೀತವ್ರು, ಹೋಗ್ಲಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಹೋದೆ. ಅಲ್ಲೋಗಿ ಹುಲ್ ಕಟ್ಟಿ ಬರಬೇಕಾದ್ರೆ 1 ಗಂಟೆ ಆಗೋಯ್ತು ಫ್ರೆಂಡ್ಸ್. ಆಮೇಲೆ 1 ಗಂಟೆ ಆಗೋಯ್ತಲ್ಲ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಇನ್ನೂ ನೀರು ಬರ್ತಾಯಿದ್ದವು. ಆಮೇಲೆ ಬಟ್ಟೆ ಹಿಂಡಕ್ಕೆ ಕುತ್ಕೊಂಡೆ. ಬಟ್ಟೆ ಹಿಂಡಕ್ಕೆ ಕುತ್ಕೊಂಡು ಬಟ್ಟೆ ಎಲ್ಲ ಒಗೆಯೋ ಅಷ್ಟೊತ್ತಿಗೆ 2:15 2:30 ಆಯಿತು ಫ್ರೆಂಡ್ಸ್. ಆಮೇಲೆ ಬಟ್ಟೆ ಎಲ್ಲ ಒಗೆದು ಆಮೇಲೆ ಸಪೋಟ ಒಂದು 2 ಚೀಲ ನಾವು ಅದೇ ಇವಾಗ ಹುಲ್ ಕಟ್ಟೋಕೆ ಬಂದಿದ್ರಲ್ಲ ಅವ್ರಿಗೆ ಕೊಟ್ಟು, ಇನ್ನೂ ಒಂದು 2 ಚೀಲ ಇನ್ನೊಬ್ಬರು ತಗೊಂಡಿದ್ರು, ನಮ್ಮ ಹೊಲ ಮಾಡ್ಕೊಂಡವ್ರಲ್ಲ ಅವರು. ಆಮೇಲೆ ಇನ್ನೂ ಒಂದು ಚೀಲ ತಗೊಂಬಂದಿದ್ದೆ ಮನೆಗೇ. ಇಲ್ಲೇ ನಮ್ಮ ಮನೆ ಪಕ್ಕದವರು ಕೊಡು ನನಗೇನೆ, ನಾನೇ ಮಾರ್ಕೊತೀನಿ ಅಂತ ಹೇಳ್ದ. ಆಮೇಲೆ ತಗೊಂಡೋಗಿ ಬಂತ ಬೆಳಗಿಂದ ಹೇಳ್ದೆ, ಅವ್ನು ತಗೊಂಡು ಹೋಗಲಿಲ್ಲ. ಇಲ್ಲಿಯೇ ಅಂಗಡಿ ಇಕ್ಕಿದ್ದೀನಿ, ಇಲ್ಲಿಗೆ ಬಾ, ಇಲ್ಲಿಗೆ ತಗೊಂಬಂದು ಕೊಟ್ಬಿಡು ಗಾಡೀಲಿ ಅಂತ ಹೇಳ್ದ. ಆಮೇಲೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಗಾಡೀಲಿ ತಗೊಂಡೋಗಿ ಕೊಟ್ಬಿಟ್ಟು ಇವಾಗ ಬಂದು ಮೇಲುಗಡೆ ನೋಡಿ ತೆನೆ ಒಣಗಾಕಿದ್ದೀವಲ್ಲ, ತೆನೆ ಇದು ಇಬ್ನಿಲ್ಲೇ ಬಿಟ್ಟರೆ ತೆನೆ ಮೆತ್ತಗಾಗ್ಬಿಡುತ್ತೆ. ಇವಾಗ ಮುಚ್ಚೋದು, ಬೆಳಗ್ಗೆ ಬಿಸಿಲು ಬಂದಾಗ ಓಪನ್ ಮಾಡೋದು. ಅದಕ್ಕೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಮುಚ್ಚಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ನಮ್ಮ ಮಾವ ಕೆಳಗಡೆ ಇದ್ದಾರೆ. ಸೊಳ್ಳೆ ಬ್ಯಾಟ್ ತಗೊಂಡು ಸೊಳ್ಳೆ ಹೊಡಿತಾವ್ರೆ ಮೇಕೆ ಹತ್ರ. ಸೊಳ್ಳೆ ಅಲ್ವಾ ಜಾಸ್ತಿ, ಹಸ್ರಿದ್ರೆ ಸಿಕ್ಕಾಪಟ್ಟೆ ಸೊಳ್ಳೆ ಫ್ರೆಂಡ್ಸ್. ಅದಕ್ಕೆ ಇದು ಸೊಳ್ಳೆ ಹೊಡಿತಾವ್ರೆ ನಮ್ಮ ಮಾವ. ನಾನು ಮುಚ್ಚಿಬಿಟ್ಟು ಈ ಥರ ಟಾರ್ಪಲ್ ಹಾಕ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಇವಾಗ ಟಾರ್ಪಲ್ ಹಾಕಿ ಇವಾಗ ಕೆಳಗೆ ಹೋಗಿ ನಮ್ಮ ಮನೆಯವರು ಬರ್ತಾರೆ ಅಂತ ಟೈಮ್ ಎಷ್ಟು ಇವಾಗ 5:45ಕ್ಕೆ ಬರ್ತಾರೆ. ಬಂದು ಮೇಕೆ ಎಲ್ಲ ವಾಳಿ ಕಟ್ಟಿ ಆಮೇಲೆ ಟೀ ಕಾಯಿಸ್ಕೊಂಡು ಕುಡಿದು ನೆಕ್ಸ್ಟು ಸಾಂಬಾರಿದೆ, ಅದಕ್ಕೆ ಮುದ್ದೆ ಅನ್ನ ಮಾಡಬೇಕು. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗು. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.